ಕುಶಾಲನಗರದ ಶಾದಿ ಮಹಲ್ನಲ್ಲಿ ಈದ್ ಮಿಲಾದ್ ಕಾರ್ಯಕ್ರಮ ನಡೆಯಿತು. ಉದ್ಘಾಟಕರಾದ ನಾಸಿರ್ ಫೈಜಿ ಮಾತನಾಡಿ ಪ್ರವಾದಿಯವರ ಆದರ್ಶಗಳನ್ನು ಹಾಗೂ ಸಂದೇಶವನ್ನು ಸಾರಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಧಾರ್ಮಿಕ ವಿದ್ಯಾಭ್ಯಾಸದೊಂದಿಗೆ ಬೌದ್ಧಿಕ ವಿದ್ಯಾಭ್ಯಾಸ ಕೂಡ ಮುಖ್ಯ, ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದು ಸಮುದಾಯದ ಹಿರಿಮೆಯನ್ನು ಹೆಚ್ಚಿಸಬೇಕೆಂದರು. ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ದಾರುಲ್ ಉಲೂಮ್ ಮದ್ರಸಾದ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮಜೀದ್, ದಾರುಲ್ ಉಲೂಮ್ ಮದ್ರಸಾದ ಪ್ರಾಂಶುಪಾಲರಾದ ಎಂ ತಮ್ಲಿಕ್ ದಾರ್ಮಿ, ಎಂಎಸ್ ಹುಸೇನ್, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಜಯವರ್ಧನ್, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಕೆಬಿ ಸಂಶುದ್ದೀನ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಮತ್ತು ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ಆತ್ಮೀಯವಾದಂಥ ಬಿಲಾಲ್ ಮಸೀದಿಯ ಅಧ್ಯಕ್ಷರು ಆದಂಥ ಶ್ರೀಯುತ ಎಂ ಎಂ ಎಸ್ ಹುಸೇನ್ ಅವರು.
ಸಂದರ್ಭದಲ್ಲಿ ನಾವು ಯಾರು ನಮ್ಮ ನಮ್ಮ ಮಕ ನೋಡೋಕೆ ಅವಕಾಶನೇ ಇಲ್ಲ. ಯಾಕೆ ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ನಮ್ಮದೇ ಸಮಾಜದಲ್ಲಿ ನಾವು ಎಲ್ಲರೂ ತೊಡ್ಕೊಂಡಿರ್ತೀವಿ. ಯಾವಾಗ ಹೇಳಿ ಕಷ್ಟದಲ್ಲಿದ್ದಾಗ ಇಲ್ಲಾಂದ್ರೆ ಸುಖದಲ್ಲಿದ್ದಾಗ ನಾವು ಒಂದಾಯ್ತೀವಿ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಹಬ್ಬದ ವಾತಾವರಣ ದಿನನಿತ್ಯ ನಡೆದ್ರೆ ಒಂದು ಸಮಾಜಕ್ಕೆ ಒಂದು ಒಗ್ಗಟ್ಟಂತ ಒಂದು ಅವಕಾಶ ಸಿಗ್ತದೆ. ನೀವು ಹೇಳ್ದಂಗೆ ರಾಜಕೀಯ ನಾವು ಬಿಡಿ, ನಾವು ಮಾತ್ರ ಈ ಹಬ್ಬಗಳ ಕಾರ್ಯಕ್ರಮದಲ್ಲಿ ಮಸೀದಿಗಳೆಲ್ಲ ಸಮಾಜದ ಒಂದು ಮಾಡಬೇಕು ಅಂತ ಆಸೆ ಇರೋದ್ರಿಂದ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ,
ആ മാർഗരേഖ നൽകിയതിൽ ആദ്യത്തെ മനുഷ്യൻ ആദം അലൈഹി സ്വലാത്തു വസ്സലാം മുതൽ ഒരു ലക്ഷത്തി ഇരുപത്തിനാലായിരത്തോളം വരുന്ന നബിമാരെന്ന് പറയുന്ന പേരിൽ അറിയപ്പെടുന്ന ഒരു ലക്ഷത്തി ഇരുപത്തിനാലായിരത്തോളം ആളുകൾ ഇവിടെ അള്ളാഹുവിൻ്റെ നിയമങ്ങൾ മനുഷ്യർക്ക് പഠിപ്പിക്കാൻ വേണ്ടി വന്നു. പ്രവാചകന്മാരെന്ന് അവരെ പറയാറുണ്ട്. അതുപോലെ പല പേരിലായി അവരറിയപ്പെടുന്നു. നമ്മുടെ ഇന്ത്യ രാജ്യത്ത് ധാരാളം ആ നബിമാർ വന്നു പോയിട്ടുണ്ട്. ഇതുപോലെ ലോകത്തിൻ്റെ വിവിധ ഭാഗങ്ങളിൽ ധാരാളം.
ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ, ಪಾರಸಿಕ, ಜೈನ, ಬೌದ್ಧ ಎಲ್ಲರಿರುವಂಥ ಭಾರತೀಯರಲ್ಲಿ ಒಡಕನ್ನು ಸೃಷ್ಟಿ ಮಾಡುವ, ಮನಸ್ಸು ಮನಸ್ಸುಗಳ ನಡುವೆ ಗೋಡೆ ಕಟ್ಟುವ, ಮನಸ್ಸುಗಳ ನಡುವೆ ಪರದೆ ಕಟ್ಟುವಂಥ ಪ್ರಯತ್ನದ ದ್ಯೋತಕವಾಗಿ ಸಾವಿರದ ಒಂಬೈನೂರ ಐದರಲ್ಲೇ ಅವತ್ತಿನ ಬಂಗಾಳ, ಏಕೀಕೃತ ಬಂಗಾಳವನ್ನ ಮುಸ್ಲಿಂ ಬಾಹುಳ್ಯದ ಇವತ್ತಿನ ಬಾಂಗ್ಲಾದೇಶ ಮತ್ತು ಪಶ್ಚಿಮ ಬಂಗಾಳದ ಏನಿದೆ ಹಿಂದೂಗಳಿರುವಂಥ ಪಶ್ಚಿಮ ಬಂಗಾಳವನ್ನ ಇಬ್ಬಾಗ ಮಾಡಿದ್ರು. ಅಲ್ಲೊಂದಷ್ಟು ಭಾವನೆಗಳು ಮೂಡಲಿ, ಪರಸ್ಪರ ನಾನು ಮುಸ್ಲಿಂ ನೀನು ಹಿಂದೂ ಅನ್ನುವ ಭಾವನೆಗಳ ಮೂಡಿಸ್ಲಿಕ್ಕಾಗಿ ಭಾರತ.
ಅದೇ ರೀತಿ ಇಂದು ಕೂಡ ಮಂಗಳೂರಿನಲ್ಲಿ ಆಗುವಂಥ ಒಂದು ಆ ಆ ಘಟನೆಯನ್ನೆಲ್ಲ ಗಮನಿಸಿದರೆ ನಮ್ಗೆ ಭಾಳ ಬೇಸರ ಆಗ್ತದೆ. ಯಾಕೆಂದರೆ ಇಸ್ಲಾಂ ಅಂತ ಹೇಳಿದ್ರೆ ಕೆಲವರಿಗೆ ಭಯೋತ್ಪಾದನೆ ಅಂತ ಅನ್ನೋ ಭಾವನೆ ಮೂಡಿ ಬರ್ತದೆ. ಇಸ್ಲಾಂ ಅಂತಂದರೆ ಗಲಾಟೆ, ಗೊಂದ ಗೊಂದಲ ಈ ರೀತಿ ಒಂದು ಬಾ ಕೆಟ್ಟದಾದ ಒಂದು ಭಾವನೆ ಮೂಡುವಂಥ.
ಕೆಲವರಿಗೆ ಇಸ್ಲಾಂ ಅಂದರೆ ಏನು ಅನ್ನೋದು ಅನ್ನೋದನ್ನು ತಿಳಿಸ್ಬೇಕಾಗ್ತದೆ. ಯಾಕೆಂತಂದರೆ ಒಬ್ಬ.
ನಾವು ನೀವೆಲ್ಲ ಸೇರಿ ಕೂಡ ಇವತ್ತು ಒಂದು ಈ ಕಾರ್ಯಕ್ರಮದಲ್ಲಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಪ್ರವಾದಿಯವರು ಸತ್ಯವಂತರು, ಪ್ರಾಮಾಣಿಕರು, ಸಹಿಷ್ಣುತೆ ಉಳ್ಳಂಥವರು, ಹೃದಯ ವೈಶಾಲ್ಯವಂತರು ಅಂತ ಹೇಳೋಕ್ಕೆ ನಾನು ಇಚ್ಛೆಪಡ್ತೀನಿ. ತಾವೆಲ್ಲ ಓದಿದಿರಿ, ತಿಳಿದಿದ್ದೀರಿ, ನಾವು ಹೇಳೋಂಥದ್ದು ಏನೂ ಇಲ್ಲ. ಯಾಕಂದರೆ ಅವ್ರನ್ನ ನೀವು ಯಾವತ್ತೂ ಸ್ಮರಿಸ್ತಾ ಇರ್ತೀರಿ. ಇವತ್ತು ಪ್ರತಿಯೊಬ್ಬರು ಭಾರತೀಯರು ಕೂಡ ಇವತ್ತು ಸಂವಿಧಾನ ನೆಲೆಗಟ್ಟಿನಲ್ಲಿ ಈ ಭಾರತ ದೇಶದಲ್ಲಿ ಬಾಳ್ವೆ ಮಾಡೋಕ್ಕೆ ಅವಕಾಶ ಇದೆ.
ಭಾಷಣಕಾರರಾದಂತಹ ನಮ್ಮ ತಬ್ಲೀಗ್ ಉಸ್ತಾದ್ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಹಲವಾರು ದಿನಗಳಿಂದ ಶ್ರಮಿಸುತ್ತಾ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ದಾರುಲ್ ಉಲೂಮ್ ಮದರಸಾ ಆಡಳಿತ ಕಮಿಟಿ ಪರವಾಗಿ ನಾನು ಅವರಿಗೆ ಸ್ವಾಗತ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಜನಿಸಿದ ಸುಂದರ ದಿನವಾದ ಇಂದು ದಾರುಲ್ ಉಲೂಮ್ ಮದ್ರಸಾ ಹಿಲಾಲ್ ಮಸೀದಿ ಇದರ ಅಧೀನದಲ್ಲಿ.
മണിമുത്തിൻ മധുകളുരുത്തുവാൻ പുലരും വരും നിങ്ങളിരിക്കും രാവ്, കോടി വരും രാവ്.